ಮಳೆಯಲಿ ಜೊತೆಯಲಿ ನಾನು ಈ ಹಳೆ ಛತ್ರಿ ಜೊತೆಯಲ್ಲಿ ಸೀದಾ ಹೋಗ್ತಾ ಇದ್ದೀನಿ ಕಾಡೊಳಗಡೆ ಜರ್ನಿಯಲ್ಲಿ. ನಮ್ಮ ಲೈಫಲ್ಲಿ ನಾವು ಹೋಗುವಂಥ ದಾರಿ ಹೆಂಗೇ ಇರಲಿ, ಕಾಡಾಗಲಿ ಮೇಡಾಗಲಿ, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಮಾಡ್ತಾಯಿದ್ದೀವಿ, ಏನು ಫೋಕಸ್ ಮಾಡಿರ್ತೀವಿ, ಎಲ್ಲೋಗಿ ತಲುಪಬೇಕು ಅದ್ರ ಬಗ್ಗೆ ಮಾತ್ರ ಯೋಚನೆ ಇರ್ಬೇಕು. ಅದನ್ನ ಬಿಟ್ಕೊಂಡು ಕಾಡೋ ಮೇಡೋ ಏನೋ ಒಂದು ಚಿಕ್ಕ ಪುಟ್ಟ ಒಂದು ರೋಡ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹೋಗೋದಕ್ಕಾಗಲ್ಲ. ಮಳೆ ಒಂದು ಸ್ವಲ್ಪ ಬಂದು ಹೋಗಿರೋದ್ರಿಂದ ಸಿಂಪಲ್ಲಾಗಿ ಛತ್ರಿ ಇಟ್ಕೊಂಡು ಒಂದು ಚಾಕ್ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಕಾಡು ಮಧ್ಯೆ ಇದ್ದೀನಿ. ಹಿಂದ್ಗಡೆ ಬ್ಲ್ಯಾಕ್ ಆಗಿ ವೈಟ್ ಆ್ಯಂಡ್ ಬ್ಲ್ಯಾಕ್ ಮಾಡಿಕೊಂಡು ಲೇಟೆಸ್ಟಾಗಿ ಹೋದರೆ ಒಂಥರ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ back full white and black ಮಾಡಿ ನಾನು ಮಾತ್ರ ಒಂಚೂರು ಬೆಳ್ಳಗೆ ಕಾಣಲಿ, ಚೆನ್ನಾಗಿ ಕಾಣಲಿ, ಸ್ಮಾರ್ಟಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಬರೀ ಇಂಥದೆಯಾ?
ಬನ್ನಿ ಮುಂದೆ ಹೋಗೋಣ. ಎಲ್ಲ ಕಡೆ ಒಂದು ಸ್ವಲ್ಪ ದಿನ ಮಳೆ ಬಂದು ಹೋದರೆ ನಮ್ಮ ಕಡೆ ಹೆಂಗೆ ಮಳೆ ಅಂತ ಅಂದರೆ ಒಂದು 6ರಿಂದ 7 ತಿಂಗಳವರೆಗೂ ಬಚ್ಚಲು ಮನೆ ಆಗಿರುತ್ತೆ. ಒಂದು ಸ್ವಲ್ಪ ಬೇಜಾರಾದ್ರೂ ಒಂಥರ ಖುಷಿನೇ. ಆದರೂ ಒಂದು ಒಳ್ಳೆ ಗುರಿ ಇಟ್ಕೊಂಡಾಗ ಅಡ್ಡ ಬರೋರು ಅಡ್ಡ ಹಾಕೋರು ಭಾಳಷ್ಟು ಜನ ಇರ್ತಾರೆ. ಹಾಗೆ ಇಲ್ಲೂ ಕೂಡ ಹಾಗೆ ಆಗಿ ಅಡ್ಡ ಮರ ಬಿದ್ದಿದ್ದೆ, ಅದನ್ನ ಕೊಚ್ಕೋಬೇಕು, ಸುಮ್ಮನೆ ಹೋಗ್ಬೇಕು. ಇಲ್ಲ ಕೊಚ್ಚೋಕ್ಕಾಗಲ್ಲ, ಹಿಂಗೆ ಸೈಡಲ್ಲಿ ತಿಗಾ ಮುಚ್ಕೊಂಡು ಹೋಗ್ಬೇಕು. ಅದನ್ನು ಬಿಟ್ಟು ನಮ್ಮ ಹೋಗ್ತಾರೋ ದಾರಿಗೆ ಅಡ್ಡ ಬರ್ತಾರೆ, ಹಂಗೆ ಬರ್ತಾರೆ, ಹಿಂಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ನಾವು ಜಗಳ ಆಡ್ತಾ ಕೂತ್ಕೊಂಡ್ರೆ ದಯವಿಟ್ಟು ಮುಂದೆ ಬರೋಕ್ಕಾಗಲ್ಲ, ನಾವು ಅಲ್ಲೇ ಕೂತ್ಕೊಳ್ಬೇಕಾಗುತ್ತೆ. ಸೊ ಯಾರಾದರೂ ನಮ್ಮನ್ನು ಹೊಟ್ಟೆ ಕಿಚ್ಚು ಮಾಡ್ತಾರೆ, ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ ಅಂತ ಯೋಚನೆ ಮಾಡೋದಕ್ಕಿಂತ ನಾವು ಹೋಗೋ ಜರ್ನಿಲಿ ಯಾರಾದರೂ ಅಡ್ಡ ಬಂದರೆ ನಮ್ಮ ಪಾಡಿಗೆ ನಾವು ಸುಮ್ಮನೆ ಹೋದರೆ ಯಾವ ತಲೆ ಬಿಸಿನೂ ಇಲ್ಲ. ಅವ್ರು ಏನಾರ ಅಂದ್ಕೊಳ್ಳಿ, ನಮಗೆ ಯಾಕೆ ಬೇಕು? ನಮ್ದೇನು ಗುರಿ ಇದೆ, ನಾವು ಅದನ್ನು ಸಾಧನೆ ಮಾಡಬೇಕು ಅಂತ ಏನಾದರೂ ಇದ್ದಾಗ ದಯವಿಟ್ಟು ಸುಮ್ಮನೆ ನಿಮ್ಮ ಬದುಕಲ್ಲಿ ಮುಂದೆ ಏನು ಆಗಬೇಕು, ಏನು ಮಾಡಬೇಕು ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ. ನೀವು ಹೋಗ್ತಾ ಇರ್ತೀರ, ಸಾಕ್ತಾ ಇರ್ತೀರ. ಅದನ್ನ ಬಿಟ್ಕೊಂಡು ಅವ್ರ ಜೊತೆ ಜಗಳ ಆಡಿದ್ರೆ ನೀವು ಅಲ್ಲೇ ಬಾಕಿ ಆಗಬೇಕಾಗತ್ತೆ. ಕಾಡೊಳಗಡೆ ತೋಟದಲ್ಲಿ ಗದ್ದೆಯಲ್ಲಿ ಬರ್ತಾ ಇದ್ದರೆ ಒಂದಂತೂ ಭಯ ಇರುತ್ತೆ. ಹುಲಿ ಸಿಂಹಗಂತೂ ದೇವರಾಣೆ ಅಲ್ಲ, ಈ ಜಿಗಣೆ ಇರೋದು ಒಂದು ತುಂಬ ಚಿಕ್ಕದು, ಬಟ್ ಆದರೆ ತುಂಬ ಭಯ ಪಡಿಸ್ಬಿಡುತ್ತೆ. ಅದಕ್ಕೆ ಅದನ್ನು ಕಂಡ್ರೆ ಯಾರಿಗಾದರೂ ಭಯ ಇದ್ದೇ ಇರುತ್ತೆ. ತೋರಿಸ್ತೀನಿ ಎಲ್ಲಾದರೂ ಸಿಕ್ಕಿದ್ರೆ. ಬಡ್ಡಿ ಮಗನ ವಾತಾವರಣ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಮಲೆನಾಡು ಒಂದು ಸ್ವಲ್ಪ ಗೊಚ್ಚೆ ಆದ್ರೂ ಈ ವಾತಾವರಣ, ಈ ಲೊಕೇಶನಿಗೆ ಸಲ್ಯೂಟ್ ಮಾಡಬೇಕು. ಸ್ವರ್ಗ ಕಣ್ರಿ ನಮ್ಮೂರು. ನಾವು ಬಾಲ್ಯದಲ್ಲಿದ್ದಾಗ ಇದನ್ನ ಹಿಡಿಯೋದಂದರೆ ಏನೋ ಒಂಥರ ಖುಷಿ. ಅಯ್ಯೋ ಕೊತ್ತಿರಕ್ಕ ನೀ ಸತ್ತೇ ಹೋದಲ್ಲು, ಮಣ್ಣೆಟೆ ಕಟ್ ಮಾಡಿ ತೊಂಡೆಕಾಯಿ ಸಾರು ಮಾಡಿ ಅಂತ ಸಾಂಗ್ ಆಡ್ಕೊಂಡು ಖುಷಿ ಖುಷಿಯಾಗಿರ್ತಾಯಿದ್ವಿ. ಇವಾಗ ನೋಡೋಕ್ಕೆ ಸಿಗಲ್ಲ. ಬಡ್ಡಿ ಮಗಂದು ಚೆನ್ನಾಗಿರುತ್ತೆ, ಚೆನ್ನಾಗಿರಲಿ, ಬಿಟ್ಬಿಡೋಣ ಅಲ್ವಾ? ಬಸ್ಸರ ಹಾಂ ಆರಾಮಾಗಿ ಹೋಯ್ತು. ಚೆನ್ನಾಗಿತ್ತು ಆಗಿನ ಬಾಲ್ಯ ಜೀವನ.
ಆದರೆ ಇವತ್ತಿನ ಜನ್ರೇಷನಲ್ಲಿ ಏನಿದ್ರೂ ಮಜನೇ ಇಲ್ಲ. ಅವತ್ತಿನ ಲೈಫು ಅವತ್ತು ಖುಷಿ ಪಡಲಿಲ್ಲ, ಇವತ್ತಿನ ಲೈಫು ಇವತ್ತು ಖುಷಿ ಪಡ್ತಾಯಿಲ್ಲ. ಅವತ್ತಿನ ನೆನಪು ಮಾಡ್ಕೊಂಡು ಖುಷಿ ಪಡ್ತಾಯಿದ್ವಿ. ಬರೀ ಇದೇ ಆಗೋಯ್ತು ನಮ್ಮ ಬದುಕು. ನನ್ನ ಮನಸ್ಸಿಗೆ ತುಂಬ ಬೇಜಾರಾದಾಗ ನಾನು ತೋಟಕ್ಕೆ ಬರ್ತೀನಿ. ಯಾಕೆಂದರೆ ಯಾರು ಫೀಲಿಂಗ್ಸ್ನ ಹಂಚ್ಕೊಳ್ಳೋಕ್ಕಿಲ್ಲ ಅಂದ್ರೂ ಇವ್ರ ನಡುವೆ ನಮ್ಮ ಫೀಲಿಂಗ್ಸ್ನ ಹೇಳ್ಕೊಂಡ್ರೆ ಏನೋ ಒಂಥರ ಸಮಾಧಾನ. ಸೊ ಹಾಗಾಗಿ ನಾನು ತೋಟಕ್ಕೆ, ಗದ್ದೆಗೆ ಅತಿ ಹೆಚ್ಚು ಹೋಗ್ತೀನಿ. ಯಾಕಂದರೆ ಅದರಲ್ಲಿ ಸಿಗೋ ನೆಮ್ಮದಿ, ಅದರಲ್ಲಿ ಸಿಗೋ ಅಂಥ ಖುಷಿ ನಂಗೆ ಬೇರೆದ್ರಲ್ಲಿ ಸಿಗಲ್ಲ. So be happy. ಮದುವೆ ಆಗೋದಕ್ಕೆ ಒಂದು ಹುಡುಗನ್ನ ಕೇಳ್ತಾರೆ, ಏನು ಕೆಲಸ ಮಾಡ್ತಾಯಿದ್ದಾನೆ ಹಾಗೆ ಹೇಗೆ ಅಂತ. ಆದರೆ ರೈತನಲ್ಲಿರುವಂಥ ಗತ್ತು ಬೇರೆ ಕೆಲಸದಲ್ಲಿರಲ್ಲ. ನಮ್ಮ ಸ್ವಂತ ಬಿಸ್ನೆಸ್ಸು ಹಾಗೆ ನಮ್ಮ ತೋಟ ಜಮೀನು ಈ ಥರದಲ್ಲಿ ಸಿಗುವಂಥ ಖುಷಿ, ಈ ಥರದಲ್ಲಿರುವಂಥ ರಾಜ ಒಂಥರ ಹುಲಿ ಥರ ಇರ್ಬೋದು. ಬಟ್ ಬೇರೆಯವ್ರ ಜೊತೆ ಕೆಲಸ ಮಾಡ್ತಾ ಇದ್ದಾಗ ನಾವು ಯಾವತ್ತಿದ್ರೂ ಇಲಿನೇ. ಯಾಕಂದರೆ ಅವನ ಕೈ ಕೇಳ್ತಾ ಇರ್ಬೇಕು. ಬಟ್ ನಾವು ಹಂಗಲ್ಲ, ನಾವು ಕೊಡ್ತಾ ಇರ್ತೀವಿ, ತಗೊಳ್ತಾ ಇರ್ತೀವಿ. ಇಲ್ಲಿ ರಾಜನೂ ನಾನೇ, ಮಂತ್ರಿನೂ ನಾನೇ, ಕೂಲಿನೂ ನಾನೇ. ಸೊ ರೈತ ಅಂದ್ರೇ ಏನೋ ಒಂಥರ, ಅದು ಚಿಕ್ಕ ಪ್ರಮಾಣನೋ ದೊಡ್ಡ ಪ್ರಮಾಣನೋ ಅದು ನನಗೆ ಗೊತ್ತಿಲ್ಲ. ಬಟ್ ರೈತನ ಗತ್ತು ಯಾವತ್ತಿದ್ರೂ ಭರ್ಜರಿನೇ.
Every morning I remember you.
ನಾವು ಮೊದಲು ನಮ್ಮ ಅಪ್ಪ ಅಮ್ಮ ಗದ್ದೆ ಮಾಡ್ತಾಯಿದ್ದಾಗ, ಜಮೀನಲ್ಲಿ ಇಲ್ಲಿ ಬರ್ತಾಯಿದ್ದಾಗ ಬೆಳ್ಳಕ್ಕಿ, ಹಕ್ಕಿ ಸಿಕ್ಕಾಪಟ್ಟೆ ಸಿಗೋದು. ಇವಾಗ ದೇವರಾಣೆ ಹೇಳ್ತೀನಿ, ಒಂದೇ ಒಂದು ಪಕ್ಷಿ ಇಲ್ಲ ನೋಡಿ. ಆವಾಗ ಇಲ್ಲಿ ಸಾಲಕ್ಕೆ ಬೆಳ್ಳಕ್ಕಿ ಕೂತಿರೋವು, ಆದರೆ ಇವಾಗ ಇಲ್ಲವೇ ಇಲ್ಲ, ಎಲ್ಲ ಕಮ್ಮಿ ಆಗೋಗ್ಬಿಟ್ಟದೆ. ಆವತ್ತಿನ ಜನ್ರೇಷನಲ್ಲಿ ನಮ್ಮ ಗದ್ದೆಗೆ ಬರಬೇಕಾದ್ರೆ ಈ ಟೈಮಲ್ಲಿ ನೇರಳೆ ಹಣ್ಣು, ಚೊಟ್ಟಹಣ್ಣು, ಉರುಬಲ ಹಣ್ಣು, ಆಮೇಲೆ ಕರ್ಜೆ ಹಣ್ಣು, ಎಂತೆಂಥ ಹಣ್ಣುಗಳೆಲ್ಲ ಸಿಗೋವು, ತಿನ್ಕೊಂಡು ಹೋಗ್ತಾಯಿದ್ವಿ. ಇವಾಗ ದೇವರಾಣೆ ಮನೇಲಿ ಏನಾರು ತಿನ್ಕೊಂಬಂದಿರ್ತೀವಲ್ಲ, ಅದನ್ನಲ್ಲೇ ಮೇಂಟೆನೆನ್ಸ್ ಮಾಡಬೇಕು. ಹಸ್ನಣ್ಣು ತಿನ್ನೋರು ಕೂಡ ಯಾರು ಏ ಇದನ್ನ ತಿನ್ಬೋದಾ ಅಂತ ಒಂದು ದಿವಸ ಕೇಳಿದ್ರು ಕೇಳ್ಬೋದೇನೋ, ಇದೆಲ್ಲ ತಿನ್ಬೋದಾ, ಇಲ್ಲ ಇದೇನೋ ವಿಷ ಇರ್ಬೋದು ಅಂತ ನಮ್ಮ ಮೊಮ್ಮಕ್ಳ ಕಾಲದಲ್ಲಿ ಏನಾದರೂ ಬಂದರೂ ಬರ್ಬೋದು, ಹೇಳಂಗಿಲ್ಲ. ಏನೇನಾಗುತ್ತೆ ಯಾರಿಗೆ ಗೊತ್ತು. ಕಾಲದಲ್ಲಿ ಎತ್ತಲ್ಲಿ ಗದ್ದೆ ಉಡ್ಬೇಕಾದ್ರೆ ಏಡಿ ಊಟದ ಬಾಕ್ಸ್ ತಂದಿದ್ರಲ್ಲಿ ಬರ್ತಿ ಸಿಗೋದು. ಇವಾಗ ನೋಡೋಣ ಅಂದ್ರೂ ಒಂದು ಏಡಿ ಸಿಗಲಿಲ್ಲ. ಹುಡುಕ್ತಾ ಇದ್ದೀನಿ ಎಲ್ಲರೂ ವೀಡಿಯೋಗೆ ಏನಾದರೂ ಸಿಕ್ಕಿದ್ರು ಸಿಗ್ಬೋದು ಅಂತ. ನೋಡಿದ್ರೆ ಒಂದೇ ಒಂದು ಏಡಿ ಕೂಡ ಕಾಣಿಸ್ತಿಲ್ಲ. ಸಾಯ್ಲಿ ಮುಂಡೆ ಏಡಿ ಅಂತ ಬರುತ್ತೆ, ಅದು ಯಾರು ತಿನ್ನಲ್ಲ ಆಲ್ಮೋಸ್ಟ್, ಅದು ಕೂಡ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ವೀಡಿಯೋಗೆ ಅದಾರ ಕ್ಲಿಪ್ಪಿಂಗ್ ಸಿಗಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡಿದ್ರೆ ಏನು ಸಿಗ್ತಾನೇ ಇಲ್ಲ. ಇಲ್ಲ ಅಂದ್ಕೊಂಡಿದ್ದೆ, ಇವರೇನು ಕಾಣಿಸ್ತಿಲ್ವಲ್ಲ ಸಾಹೇಬ್ರು ಇಷ್ಟೊತ್ತಾದರೂ ಅಂತ. ನೋಡಿ ಮ್ಯಾಲೆ ಆರಾಮಾಗಿ ಹತ್ಕೊಂಡು ಬರ್ತವ್ರೆ ಸಾರು. ಹಾಂ, ಏನಿಲ್ಲ, ಅಲ್ಲಿಲ್ಲ, ಏನಿಲ್ಲ. ಆದರೂ ಪ್ಯಾಂಟನ್ನು ತೂತ ಮಾಡಿ, ಅದರೊಳಗಡೆ ಇರುವಂಥ ಚರ್ಮವನ್ನು ತೂತ ಮಾಡಿ ರಕ್ತವನ್ನು ಹೀರುವಂಥ ಏಕೈಕ ಡೇಂಜರಸ್ ಮ್ಯಾನ್ ಇವರೇ. ಇವ್ರನ್ನ ಕಂಡ್ರೆ ಯಾರಿಗೆ ಭಯ ಇಲ್ಲ ಅಲ್ವಾ? ಆಲ್ಮೋಸ್ಟ್ ನಾವು ಚಿಕ್ಕವರಾಗಿದ್ದಾಗ ಆ ಕಡೆ ಈ ಕಡೆ ನೀರು ಬೀಳ್ತದೆ ಗೊತ್ತಾ, ಅದನ್ನು ನೋಡಿಕೊಂಡು ಬಸ್ ಆಟ ಆಡ್ಕೊಂಡು ಹೋಗ್ತಾ ಇದ್ವಿ. ಇವಾಗ ಗಾಡಿ ಇದ್ರೂ ಕೂಡ ಆ ಥರ ಮಜಾ ಸಿಗಲ್ಲ. ಇಲ್ಲಿ ಮುಂದ್ಗಡೆ ಇದಿದೆ ತಡೀರಿ. ಓ, ಅದು ಈ ಛತ್ರಿಲಿಲ್ಲ, ಈ ಛತ್ರಿಲಿಲ್ಲ. ಸೊ ಏನು ಮಜಾ ಸಿಗ್ತಾಯಿತ್ತು ಅಂತಂದರೆ, ಆ ಬಸ್ಸಲ್ಲಿ ಮುಂದೆ ಕುತ್ಕೊಂಡು ಟ್ರರ್ ಅಂತಿದ್ವಿ. ಈಗ ಛತ್ರಿ ಸಿಕ್ಕಿದ್ರು ಅಷ್ಟೇ, ಅದರಲ್ಲೂ ಟ್ರರ್ ಅಂತ. ಈ ಗಾಡಿ ಸಿಕ್ಕಿದ್ರು ಕೂಡ ಗಾಡಿಲೂ ಕೂಡ ಹಂಗೆ ಅಂದ್ಕೊಂಡು ಹೋಗೋರು ಭಾಳಷ್ಟು ಜನ ಇದ್ದಾರೆ. ಆ ಥರ ಯಾರಾದರೂ ಇದ್ದರೆ ಟ್ಯಾಗ್ ಮಾಡಿ ಅವ್ರಿಗೆ, ಅಂಥವ್ರಿಗೆ. ತುಂಬ ಚೆನ್ನಾಗಿತ್ತು ಅವತ್ತಿನ ಬದುಕು. ನಿಜ ಹೇಳಬೇಕು ಅಂತಂದರೆ ಅವತ್ತಿನ ಬದುಕೆ ತುಂಬ ಚೆನ್ನಾಗಿತ್ತು. ಇವತ್ತೇ ಏನು ತಗೊಂಡ್ರು ಏನು ಮಾಡಿದರು ತೃಪ್ತಿನೂ ಇಲ್ಲ, ಚೆನ್ನಾಗೂ ಇರೋದಿಲ್ಲ. ಇಲ್ಲಿವರೆಗೂ ತಲೆ ತಿಂದಿದ್ದು ಸಾಕು. ಇಲ್ಲೇ ಇದ್ದೀನಿ, ಏನೇನೋ ಮಾತಾಡಿದ್ದೀನಿ ಅಂತ ಬೇಜಾರಾಗಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಕೂಡ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮತ್ತೊಮ್ಮೆ ಮತ್ತೊಂದು ಸತಿ ತಲೆ ತಿನ್ನಕ್ಕೆ ಬರ್ತೀನಿ. ಅಲ್ಲಿವರೆಗೂ love you, take care, bye. ಇಷ್ಟ.